ನಮಸ್ತೆ ಕರ್ನಾಟಕ ಜನತೆಗೆ, ಈ ಶಂಕರಪ್ಪ ಅವ್ರನ್ನ ಮಾಡ್ತಾ ಇರೋಂಥ ಒಂದು ನಮಸ್ಕಾರ. ಇವತ್ತೊಂದು ಗಿಡಮೂಲಿಕೆ, ಎಷ್ಟೋ ಗಿಡಮೂಲಿಕೆ ಹಾಕಿದೀವಿ. ಇವತ್ತೊಂದು ತುಂಬಾ ಬೇಕಾಗಿರೋಂಥ ಗಿಡಮೂಲಿಕೆ ಇದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಕರ್ನಾಟಕ ಜನತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಗ್ಯಾಸ್ಟ್ರಿಕ್ ತುಂಬಾ ಜನಕ್ಕಿದೆ. ಗ್ಯಾಸ್ಟ್ರಿಕ್ ಇಂದ ಮುಕ್ತಾಯನೇ ಇಲ್ವಾ? ವರ್ಷ ಪೂರ್ತಿ ಬೆಳಗ್ಗೆ ಎದ್ದೇಳೋದು, ಖಾಲಿ ಹೊಟ್ಟೆಲ್ ಒಂದು ಮಾತ್ರೆ ತಿನ್ನೋದು, ತಿರ್ಗಾ ಹೊಟ್ಟೆ ಉಬ್ರಣೆ ಈ ತರ ಇರ್ತವೆ. ಇದರಿಂದ ಪರಿಹಾರ ಆಗುವಂತ ಗಿಡಮೂಲಿಕೆ ನೋಡಿ. ಇದೊಂದು ಏನಂತಾರಪ್ಪ ಇದನ್ನ?
ಬೇವುಟಿಗೆ.
ಬೇವುಟ್ಕೆ. ಬೇವುಟ್ಕೆ ಅಂತಾರೆ ಕನ್ನಡದಲ್ಲಿ, ಬೇವುಟ್ಕೆ ಗಿಡ ಅಂತಾರೆ. ಈ ಗಿಡದಿಂದ ಏನಾಗುತ್ತೆ ಅಂದ್ರೆ, ನೀವು ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ ನಿಮ್ಗೆ, ಒಬ್ಬರಿಗೆ ಇವಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬಾ ಜನಕ್ಕಿದೆ. ಆ ಗ್ಯಾಸ್ಟ್ರಿಕ್ ಇರೋರು ಬೆಳಗ್ಗೆ ಎದ್ದು ಮಾತ್ರೆ ತಿನ್ಬೇಕು, ಇಲ್ಲರೆ ಅವ್ರು ತಿನ್ಬೇಕು, ಮಸಾಲೆ ಐಟಮ್ ತಿನ್ಬೇಡಿ, ಅದು ತಿನ್ಬೇಡಿ, ಇದು ತಿನ್ಬೇಡಿ ಅಂತ ಬೇಜಾನ್ ಜನಕ್ಕೆ ಡಾಕ್ಟರ್ಗಳು ಹೇಳ್ತಾರೆ. ಆದ್ರೂ ಕೂಡ ಅದು ಮುಕ್ತಾಯ ಆಗಲ್ಲ, ಹಂಗೆ ಇರುತ್ತೆ ಮನುಷ್ಯನಿಗೆ ಗ್ಯಾಸ್ಟ್ರಿಕ್. ನಿಮ್ಗೆ ಗ್ಯಾಸ್ಟ್ರಿಕ್ ಹೆಂಗ್ ಬರುತ್ತೆ ಅಂದ್ರೆ, ಇವಾಗ ಊಟ ಟೈಮ್ ಕರೆಕ್ಟಾಗಿ ಮಾಡ್ತಾ ಇದೀವಲ್ಲ, ಹೆಂಗ್ ಬರುತ್ತೆ ಗ್ಯಾಸ್ಟ್ರಿಕ್? ಇವಾಗಂತಲ್ಲ, ಮೊದಲು 5 ವರ್ಷ 10 ವರ್ಷದ ಹಿಂದೆ ನೀವು ಊಟದ ಟೈಮ್ ಊಟ ಮಾಡದೇ ಇರ್ತೀರಲ್ಲ, ಅದು ಇವಾಗ ರಿಪೀಟ್ ಆಗುತ್ತೆ ನಿಮ್ಗೆ. ಅದೇನಾಗುತ್ತೆ ಅಂದ್ರೆ ನೋಡಿ, ಇದನ್ನ ಬೇವುಟ್ಗೆ ಗಿಡ ಕಾಣಿಸ್ತಾ ಇದೆಯಪ್ಪ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ಇದನ್ನ ತಗೊಂಡು ನೋಡಿ, ಕುಡಿ ಇರುತ್ತಲ್ಲ, ಈ ಕುಡಿನ ಈ ತರ ಮುರ್ಕೋಬೇಕು. ಈ ತರ ಮುರ್ಕೊಂಡು ಈ ತರ ತಿನ್ಬೇಕು. ಇದು ಯಾವ ತರ ತಿನ್ಬೇಕು ಅಂದ್ರೆ, ಖಾಲಿ ಹೊಟ್ಟೆಲಿ ಅಗ್ದು ಅಗ್ದು ತಿಂತಾ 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 ಹಂಗೆ ನುಂಗ್ಕೋಬೇಕು. ಕರೆಕ್ಟಾಗಿ 8 ದಿನ 10 ದಿನ ಇದನ್ನ ತಿಂದ್ಬಿಟ್ರೆ ಸಂಪೂರ್ಣವಾಗಿ ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲ್ಲ. ಇದು ಸತ್ಯ. ಇದು ನೋಡ್ಕೊಳ್ಳಿ, ಗಿಡ ಹೆಂಗಿದೆ ತೋರಿಸ್ತೀನಿ ನಿಮ್ಗೆ ಸ್ನೇಹಿತರೆ. ನೋಡಿ, ಇಲ್ಲಪ್ಪ ಕೊಡಪ್ಪ ಅದು.
ಕೊಡಿ ಸರ್.
ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇರ್ಬೇಕು ನಿಮ್ಗೆ. ನೋಡಿ, ಇದೇ ಬೇವುಟ್ಕೆ ಗಿಡ ಅಂತ, ಬೇವುಟ್ಕೆ ಗಿಡ ಅಂತ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ತುದಿ, ಈ ತಾಳು ಇವೆಲ್ಲ ಕಾಣಿಸುತ್ತೆ ನೋಡಿ. ಹಳ್ಳಿಲಿರೋ ಜನಕ್ಕೆ ಗೊತ್ತಾಗುತ್ತೆ, ಸಿಟಿಲಿರೋ ಜನಕ್ಕೆ ಗೊತ್ತಾಗಲ್ಲ. ಹಳ್ಳಿಯಿಂದ ಯಾರಾದ್ರೂ ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು ಇದ್ರೆ ತರಿಸ್ಕೊಳ್ಳಿ ಬೇವುಟ್ಕೆ ಗಿಡ ಅಂತ ಹೇಳಿ. ಬೇರೆ ಕಡೆ ಏನ್ ಹೇಳ್ತಾರೋ ಗೊತ್ತಿಲ್ಲ, ನಮ್ ಕಡೆ ಬೇವುಟ್ಕೆ ಅಂತಾರೆ. ನೋಡಿ, ನಮ್ಮ ಹುಡುಗ ಕಿತ್ಕೊ ಬಂದ ನೋಡಿ, ತೋರಿಸಿ ನೋಡಿ. ಇಳ್ಕಪ್ಪ ಇದು, ಇಳ್ಕಪ್ಪ ಇಳ್ಕಪ್ಪ, ಬೀಸಕ್ಕಪ್ಪ ಅದು. ನೋಡಿ ನೋಡಿ, ಕಾಣಿಸ್ತಾ ಇದೆ ನೋಡಿ. ನೋಡಿ, ಇದೇ ಬೇವುಟ್ಗೆ ನೋಡಿ. ನೋಡಿ, ಅವ್ರು ತಿಂತಾರೆ ನೋಡಿ. ನೋಡಿ ನೋಡಿ, ಈ ತರ ತಿನ್ನೋದು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ. ಈ ಕಡೆ ಹೇಳಪ್ಪ ಕಳಪೋರೆ, ಇದನ್ನ ಏನಂತಾರೆ? ಇದನ್ನ ಏನಕ್ಕಾಗತ್ತಪ್ಪ ಇದು?
10 ಗಂಟೆ ಮಟನ್ ತಿಂದು ಹಿಡಿದ್ರೆ ಅದೊಂದು ಬೆಳಗ್ಗೆ ಎದ್ದು ಒಂದು ಪೀಸ್ ತಿಂದ್ರೆ ಜೀರ್ಣ ಆಗುತ್ತೆ.
ಮಟನ್ಗೆ ಹೊಟ್ಟೋಗಿದ್ದೀರಾ?
ಮಟನ್.
ಓಹೋ, ಗೌಡ್ರ ನೀವು?
ಗ್ಯಾಸ್ಟ್ರಿಕ್.
ಗೌಡ್ರಾ? ಅದಕ್ಕೆ ಬಾಡೂಟ ಫೇಮಸ್ ನೀವು. ಇರ್ಲಿ ಇರ್ಲಿ, ಬಾಡ್ಗೆ ಬಂದ್ಬಿಟ್ರಿ ಡೈರೆಕ್ಟ್ ಆಗಿ. ಇದನ್ನ ಯಾವ ತರ ತಿನ್ನೋದು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ?
ಬೆಳಗ್ಗೆ ಎದ್ದು ಊಟಕ್ಕೆ ಮುಂದೆ ಊಟ ತಿಂಡಿ ಏನಾಗಿರ್ಬಾರ್ದು. ಹಂಗೆ ತಿಂದ್ರೆ ತುಂಬಾ ಗ್ಯಾಸ್ಟ್ರಿಕ್ ಹೋಗುತ್ತೆ.
ಹೋಗುತ್ತೆ.
ಜೀರ್ಣದ ಸಮಸ್ಯೆ ಏನೋ ಇದಾಗುತ್ತೆ.
ಎಲ್ಲ ಹೊಟ್ಟೋಗುತ್ತೆ.
ತುಂಬಾ ಇದಾಗುತ್ತೆ.
ಎಷ್ಟೇ ಅಜೀರ್ಣ ಇದ್ರೂ ಹೊಟ್ಟೋಗುತ್ತೆ.
ಆಗುತ್ತೆ.
ಸಂಪೂರ್ಣವಾಗಿ ಹಸಿ ಆಗುತ್ತೆ. ಸಂಪೂರ್ಣ ನೋಡಿ ಸ್ನೇಹಿತರೆ, ನೋಡಿ ಇದನ್ನ ಏನಂತಾರೆ, ಬೇವುಟ್ಕೆ ಗಿಡ ಅಲ್ಲಪ್ಪ. ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಬೇವುಟ್ಕೆ ಗಿಡ ಇದು. ಈ ಬೇವುಟ್ಕೆ ಗಿಡದಿಂದ ಸಂಪೂರ್ಣವಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಹೊರಟೋಗುತ್ತೆ ಸ್ನೇಹಿತರೆ. ಇದರಿಂದ ತುಂಬಾ ಉಪಯೋಗ. ಗ್ಯಾಸ್ಟ್ರಿಕ್ ಇರೋರು ಖಂಡಿತ ಇದನ್ನ ತಿನ್ನಿ, ಒಳ್ಳೇದಾಗುತ್ತೆ. ಇದನ್ನ ತಗೊಂಡು ಯಾರಾದ್ರು ಹಳ್ಳಿ ಕಡೆ ಸಿಕ್ಕರೆ ತಗೊಂಡು ತಿನ್ನಿ. ಕಾಳ ಇದ್ರಲ್ಲಿ ದೊಡ್ಡ ಬೇವುಟ್ಕೆ ಇರುತ್ತೆ. ಹೆಂಗಿರ್ತಪ್ಪ ಇದು ದೊಡ್ಡ ಬೇವುಟ್ಕೆ?
ಹಾ.
ಚಿಕ್ಕದಿದೆ.
ದೊಡ್ಡ ತಿಂದ್ರೆ ಏನಾಗುತ್ತೆ?
ಅದು ಹುಚ್ಚಿಡ್ದು ಬಿಡ್ತದೆ.
ಹೌದಾ? ದೊಡ್ಡ ತಿನ್ ಹುಚ್ಚು ಬೇವುಟಿಕೆ ಅಂತ ಇರುತ್ತೆ. ಹುಚ್ಚು ಬೇವುಟಿಕೆ ತಿನ್ಬೇಡ್ದು. ಹಳ್ಳಿ ಜನ ತಿಳ್ಕೊಳ್ಳಿ, ದೊಡ್ಡವ್ರು ಇರ್ತಾರೆ. ದೊಡ್ಡವ್ರು ಕೇಳಿದ್ರೆ ಬೇವುಟಿಕೆ ಅಂತ ಇರುತ್ತೆ ಅಂತ ತಿನ್ನಿ. ಗೊತ್ತಿಲ್ಲದೆ ಬೇರೆ ತಿನ್ಬೇಡಿ. ಯಾಕಂದ್ರೆ ಆಯುರ್ವೇದಿಕದಲ್ಲಿ ಬೇಜಂತ ಬೇರೆ ಬೇರೆ ತರ ಇರ್ತವೆ. ಇವಾಗ ಗೊತ್ತಿಲ್ಲದೆ ಬೇರೆ ತಿನ್ಬಿಟ್ಟು ನಮ್ಮನ್ನು ಬೈಕೋಬೇಡಿ ಸ್ನೇಹಿತರೆ. ನೋಡಿ, ಬೇವುಟಿಕೆ, ಚಿಕ್ಕ ಬೇವುಟಿಕೆ ಅಂತ ಇರುತ್ತೆ. ಇದನ್ನ ಖಂಡಿತ ತಿನ್ನಿ, ಒಳ್ಳೇದಾಗುತ್ತೆ. ಸ್ನೇಹಿತರೆ, ಜೈ ಕರ್ನಾಟಕ, ಜೈ ಮಾತೆ. ಇದು ನೋಡಿ ಇನ್ನೊಬ್ಬರಿಗೆ ಶೇರ್ ಮಾಡಿ, ಒಳ್ಳೇದಾಗುತ್ತೆ. ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಿ.